ಕಲ್ಪಿಸಿಕೊಳ್ಳಿ, ನೀವು ಒಂದು ಮುಖ್ಯವಾದ ಮೀಟಿಂಗ್ನಲ್ಲಿದ್ದೀರಿ ಅಥವಾ ನಿಮ್ಮ ನೆಚ್ಚಿನ ಅಡುಗೆಯನ್ನು ಮಾಡುತ್ತಿದ್ದೀರಿ. ಸಡನ್ ಆಗಿ ಹಚ್ಚು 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 ಸತತ ಸೀನು, ತಡೆಯೋಕೆ ಆಗದ ನೆಗಡಿ. ಇದರ ಕಿರಿಕಿರಿ ನಿಮಗೂ ಇದೆಯಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ನಿರಂತರವಾಗಿ ಕಾಡುವ ಸೀನು ಮತ್ತು ಮೂಗು ಸೋರುವಿಕೆ ಸಮಸ್ಯೆಗೆ ನಿಜವಾದ ಕಾರಣಗಳೇನು ಹಾಗೂ ನಿಮ್ಮ ಮನೆಯಲ್ಲೇ ಇರುವ ಅತ್ಯಂತ ಸರಳ, ನೈಸರ್ಗಿಕ ಮತ್ತು ಪವರ್ಫುಲ್ ಪರಿಹಾರಗಳೇನು? ಇವೆಲ್ಲವನ್ನು ವೈಜ್ಞಾನಿಕ ಆಧಾರದೊಂದಿಗೆ ಕೇವಲ ಮುಂದಿನ 5 ನಿಮಿಷಗಳಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಆರೋಗ್ಯವೇ ನಮ್ಮ ಆದ್ಯತೆ. 1. ಎಲರ್ಜಿ. ಧೂಳು, ಹೂವುಗಳ ಪುಷ್ಪರಸ, ಪೆಟ್ಸ್ಗಳ ಕೂದಲು, ಸ್ಮೋಕ್, ಸುಗಂಧ ದ್ರವ್ಯ ಅಥವಾ ಅಚ್ಚುಗಳಂತಹ ವಸ್ತುಗಳಿಂದ ಎಲರ್ಜಿ ಉಂಟಾಗಬಹುದು. ಇವು ಮೂಗಿನ ಒಳಮೆಂಬ್ರೇನ್ನಲ್ಲಿ ರೋಮಾಂಚನ ಉಂಟುಮಾಡಿ ನಿರಂತರ ಸೀನು ಮತ್ತು ನೀರಿನಂತೆ ನೆಗಡಿಗೆ ಕಾರಣವಾಗುತ್ತವೆ. 2. ಶೀತ ಅಥವಾ ವೈರಲ್ ಇನ್ಫೆಕ್ಷನ್. ಸಾಮಾನ್ಯ ಶೀತ ಅಥವಾ ಫ್ಲೂನಂತಹ ವೈರಸ್ ಸೋಂಕಿನಿಂದ ಕೂಡ ನೆಗಡಿ ಮತ್ತು ಸೀನು ಉಂಟಾಗುತ್ತದೆ. ಈ ವೇಳೆ ದೇಹ ರೋಗಾಣುಗಳನ್ನು ಹೊರಹಾಕಲು ಪ್ರಯತ್ನಿಸುತ್ತದೆ. ಅದರಿಂದ ಮೂಗಿನಲ್ಲಿ ನೀರು ಬರುತ್ತದೆ. 3. ನಾಸಿಕ ಶೋಥ. ಮೂಗಿನ ಒಳಗಿನ ಸೈನಸ್ಗಳು ಸೋಂಕು ಅಥವಾ ಶೋಥದಿಂದ ಉಬ್ಬುತ್ತವೆ. ಇದರಿಂದ ಮೂಗಿನಲ್ಲಿ ನಿರಂತರ ತೊಂದರೆ, ಸೀನು ಮತ್ತು ಕಫ ಹೆಚ್ಚಾಗುತ್ತದೆ. 4. ಹವಾಮಾನ ಬದಲಾವಣೆ. ಶೀತ ಹವಾಮಾನ, ಧೂಳು ತುಂಬಿದ ಗಾಳಿ ಅಥವಾ ತೀವ್ರ ಬಿಸಿ ಸ್ಥಳದಿಂದ ತಕ್ಷಣ ಚಳಿ ಸ್ಥಳಕ್ಕೆ ಹೋದರೆ ಸೀನು ಪ್ರಾರಂಭವಾಗಬಹುದು. 5. ಧೂಮಪಾನ ಅಥವಾ ಧೂಮದ ಸಂಪರ್ಕ. ಸಿಗರೆಟ್ ಧೂಮ ಅಥವಾ ಅಡುಗೆ ಧೂಮದಿಂದ ಮೂಗಿನ ಒಳಭಾಗ ರೇಗಿತ್ತು, ಇದರಿಂದ ನೆಗಡಿ ಮತ್ತು ಸೀನು ಬರುತ್ತದೆ. 6. ಶೀತ ಆಹಾರ ಮತ್ತು ಪಾನೀಯಗಳು. ಐಸ್ ಕ್ರೀಂ, ಚಳಿ ಪಾನೀಯ ಅಥವಾ ಫ್ರಿಜ್ನಿಂದ ತೆಗೆದ ನೀರು ನಿಯಮಿತವಾಗಿ ಸೇವಿಸಿದರೆ ಮೂಗಿನ ನರಗಳು ತಂಪಿನಿಂದ ಪ್ರತಿಕ್ರಿಯಿಸುತ್ತವೆ. ಇದು ಸೀನು ತರಬಹುದು. 7. ಅಲರ್ಜಿಕ್ ರೈನೈಟಿಸ್. ಇದು ಒಂದು ದೀರ್ಘಕಾಲೀನ ಅಲರ್ಜಿ ಸ್ಥಿತಿ. ಚಳಿಗಾಳಿ, ಧೂಳು ಅಥವಾ ಪುಷ್ಪರಸ ನೋಡುತ್ತಿದ್ದಂತೆ ಸೀನು ಪ್ರಾರಂಭವಾಗುತ್ತದೆ. ಕಣ್ಣು ಉರಿ, ಗಂಟಲು ಕಜ್ಜಳಿ ಅನುಭವ ಇರುತ್ತದೆ. 8. ಇಮ್ಯುನಿಟಿ ಕಡಿಮೆ. ದೇಹದ ರೋಗನಿರೋಧಕ ಶಕ್ತಿ ಕಡಿಮೆ ಇದ್ದರೆ ಸಣ್ಣ ಹವಾಮಾನ ಬದಲಾವಣೆಯಲ್ಲೇ ಸೀನು, ನೆಗಡಿ ಬರುವುದು ಸಾಮಾನ್ಯ. ಮನೆಮದ್ದು ಪರಿಹಾರಗಳು. 1. ತುಳಸಿ ಕಷಾಯ. 10ರಿಂದ 12 ತುಳಸಿ ಎಲೆ, ಸ್ವಲ್ಪ ಶುಂಠಿ ಮತ್ತು 1 ಚಮಚ ಜೇನು ಹಾಕಿ ಕುದಿಸಿ ಕುಡಿಯಿರಿ. ಇದು ಶೀತ ಮತ್ತು ಎಲರ್ಜಿ ಎರಡಕ್ಕೂ ಉತ್ತಮ. 2. ಅರಿಶಿನ ಹಾಲು. ರಾತ್ರಿ ಮಲಗುವ ಮೊದಲು ಬಿಸಿ ಹಾಲಿನಲ್ಲಿ ಅರ್ಧ ಚಮಚ ಅರಿಶಿನ ಹಾಕಿ ಕುಡಿಯಿರಿ. ಅರಿಶಿನದ ಆಂಟಿ ಇನ್ಫ್ಲಮೇಟರಿ ಗುಣ ಶರೀರದ ಒಳವುರಿಯನ್ನು ಕಡಿಮೆ ಮಾಡುತ್ತದೆ. 3. ಒಂದು ಪಾತ್ರೆಯಲ್ಲೂ ನೀರನ್ನು ಚೆನ್ನಾಗಿ ಕುದಿಸಿ. ಕುದಿಯುವ ನೀರಿಗೆ ಒಂದು ಚಿಟಿಕೆ ಅರಿಶಿನ ಪುಡಿ ಮತ್ತು ಕೆಲವೇ ಹನಿ ನೀಲಗಿರಿ ಎಣ್ಣೆ ಹಾಕಿ. ನಿಮ್ಮ ತಲೆಯ ಮೇಲೆ ದಪ್ಪ ಟವಲ್ ಹಾಕಿ ಪಾತ್ರೆಯ ಮೇಲೆ ಬಗ್ಗಿ ನಿಧಾನವಾಗಿ ಉಗಿಯನ್ನು ಉಸಿರಾಡಿ. ಇದನ್ನು ದಿನಕ್ಕೆ 2 ಬಾರಿ ಮಾಡಿ. 4. ಶುಂಠಿ ರಸ ಮತ್ತು ಜೇನು. 1 ಚಮಚ ಶುಂಠಿ ರಸಕ್ಕೆ ಅರ್ಧ ಚಮಚ ಜೇನು ಸೇರಿಸಿ ದಿನಕ್ಕೆ 2 ಬಾರಿ ಸೇವಿಸಿ. 5. ಆಮ್ಲ ಅಥವಾ ನೆಲ್ಲಿಕಾಯಿ. ವಿಟಮಿನ್ ಸಿ ಹೆಚ್ಚಿರುವ ಆಮ್ಲ ಇಮ್ಯುನಿಟಿ ಹೆಚ್ಚಿಸುತ್ತದೆ ಮತ್ತು ಶೀತ ತಡೆಗಟ್ಟುತ್ತದೆ. ತಪ್ಪಿಸಬೇಕಾದವುಗಳು: ಶೀತ ನೀರು ಅಥವಾ ಫ್ರಿಡ್ಜ್ ಆಹಾರ, ಐಸ್ ಕ್ರೀಂ, ಚಳಿ ಪಾನೀಯಗಳು, ಧೂಳು, ಧೂಮ ಅಥವಾ ಪರ್ಫ್ಯೂಮ್ನ ಸಂಪರ್ಕ. ಎಚ್ಚರಿಕೆ: ಈ ಮನೆಮದ್ದುಗಳು ಹೆಚ್ಚಿನವರಿಗೆ ಸುರಕ್ಷಿತ. ಆದರೆ ಆಸ್ತಮಾ ಅಥವಾ ತೀವ್ರವಾದ ಉಸಿರಾಟ ಸಮಸ್ಯೆ ಇರುವವರು ಉಗಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಮೊದಲು ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಸಣ್ಣ ಮಕ್ಕಳಿಗೆ ನೇರವಾಗಿ ಉಗಿ ಚಿಕಿತ್ಸೆ ನೀಡಬೇಡಿ. ಅವರಿಗೆ ನೀರಿನ ತಾಪಮಾನವನ್ನು ನಿಯಂತ್ರಿಸಲು ಕಷ್ಟವಾಗಬಹುದು. ಈ ಎಲ್ಲ ಪರಿಹಾರಗಳನ್ನು ಬಳಸಿದ ನಂತರವೂ ನಿಮ್ಮ ಸಮಸ್ಯೆ 3ರಿಂದ 4 ದಿನಗಳವರೆಗೆ ಕಡಿಮೆಯಾಗದಿದ್ದರೆ ದಯವಿಟ್ಟು ಕೂಡಲೇ ವೈದ್ಯಕೀಯ ಸಲಹೆ ಪಡೆಯಿರಿ. ಈ ಚಿಕ್ಕ ಪುಟ್ಟ ಸಮಸ್ಯೆಗಳಿಂದ ನಿಮ್ಮ ದೈನಂದಿನ ಜೀವನ ಹಾಳಾಗಲು ಬಿಡಬೇಡಿ. ಇಂದೇ ಈ ಸರಳ ವಿಧಾನಗಳನ್ನು ಪ್ರಯತ್ನಿಸಿ. ಈ ವಿಡಿಯೋ ನಿಮಗೆ ಸಹಾಯಕವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಇಂತಹ ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಯಾವ ಪರಿಹಾರ ನಿಮಗೆ ಹೆಚ್ಚು ಇಷ್ಟವಾಯಿತು? ಕಮೆಂಟ್ಸ್ನಲ್ಲಿ ನಮಗೆ ತಿಳಿಸಿ. ಆರೋಗ್ಯವಾಗಿರಿ, ಖುಷಿಯಾಗಿರಿ.